ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀದಾಸ್. ವೀಕ್ಷಕರೇ, ಹಿಂದೆ ಎಲ್ಲ ಗಂಡ ಹೆಂಡತಿಯ ಜಗಳ ಉಂಡು ಮಲಗುವ ತನಕ ಅನ್ನುವಂತಹ ಮಾತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಗಂಡ ಹೆಂಡತಿಯ ಜಗಳ ಕೋರ್ಟ್ ಕಚೇರಿ ಅಂತ ಹೋಗ್ತಾ ಇದೆ. ಹಾಗಾದರೆ ಇದಕ್ಕೆ ಕಾರಣ ಏನು, ಜೊತೆಗೆ ಇವತ್ತಿನ ವಿಶೇಷತೆ ಹಾಗೆ ಇವತ್ತಿನ ರಾಶಿ ಭವಿಷ್ಯದ ಫಲಾನುಫಲಗಳೇನು ಅಂತ ಹೇಳಿ ತಿಳಿದುಕೊಳ್ಳೋಣ. ಈ ಕುರಿತು ತಿಳಿಸಿಕೊಡಲು Dr. YSK Acharya ಗುರುಗಳು, ಖ್ಯಾತ ಜ್ಯೋತಿಷ್ಯರು ಮತ್ತು ಕಾಮಾಖ್ಯ ಪ್ರತ್ಯಂಗಿರ ಉಪಾಸಕರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ಕಾರ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆಪ್ಪ. ಓಂ ಅಸ್ಮದ್ಗುರುಭ್ಯೋ ನಮಃ, ಅಸ್ಮತ್ಪರಮಗುರುಭ್ಯೋ ನಮಃ, ಅಸ್ಮತ್ಸರ್ವಗುರುಭ್ಯೋ ನಮಃ. ಹ್ರೀಂ ಭುವನೇಶಿ ಮಹಾಮಾಯೇ ಸೂರ್ಯಮಂಡಲರೂಪಿಣಿ ನಮಾಮಿ ವರದಂ ಶುಭಂ ಕಾಮಾಖ್ಯಾರೂಪಿಣಿ ಶಿವೆ. ಹೈಂ ಹ್ರೀಂ ಶ್ರೀಂ ಶ್ರೀಮಾತ್ರೇ ಲಲಿತಾಂಬಿಕಾಯೈ ನಮಃ. ಶ್ರೀ ವಿಷ್ಣುರೂಪಾಯ ನಮಃ ಶಂಕರಾಯ.
ಗುರುಜಿ, ಇನ್ನು ಪತಿ ಪತ್ನಿ ವಿರಸಕ್ಕೆ ಕಾರಣಗಳು ಏನು ಅಂತ ಹೇಳಿ ಮುಂದೆ ಮಾತನಾಡ್ತಾ ಹೋಗೋಣ. ಅದಕ್ಕೂ ಮುನ್ನ ಇವತ್ತಿನ ದಿನದ ವಿಶೇಷತೆ ಏನು ಅಂತ ಹೇಳಿ ನಮ್ಮ ವೀಕ್ಷಕರಿಗಾಗಿ ತಿಳಿಸಿಕೊಡೋದಾದ್ರೆ.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ನಮೋ ಮಹದ್ಭ್ಯೋ ನಮೋ ಋಷುಭ್ಯೋ ನಮೋ ಗುರುಭ್ಯೋ ನಮಃ. ಎಲ್ಲ ವೀಕ್ಷಕ ಮಿತ್ರರಿಗೂ, ನನ್ನ ದೇಶದ ಅನ್ನದಾತರಾದ ಎಲ್ಲ ರೈತ ಮಿತ್ರರಿಗೂ, ಹಾಗೆ ದೇಶವನ್ನು ಪ್ರತಿಕ್ಷಣವೂ ಕೂಡ ನಿತ್ಯ ನಿರಂತರವಾಗಿ ಕಾಯ್ತಾ ಇರ್ತಕ್ಕಂಥ ಎಲ್ಲ ಸೈನಿಕರಿಗೂ ಕೂಡ ನನ್ನ ಆರಾಧ್ಯ ಮಾತೆಯಾದ ಮಾ ಕಾಮಾಖ್ಯ ಪ್ರತ್ಯಂಗಿರಾ ದೇವಿಯು ಸಂಪೂರ್ಣವಾಗಿರ್ತಕ್ಕಂಥ ಅನುಗ್ರಹವನ್ನು ದಯಪಾಲಿಸಲಿ ಅಂತೇಳಿ ಆ ಜಗದಂಬೆಯ ಅಡಿದಾವರಗಳಿಗೆ ವಂದಿಸುತ್ತಾ, ಇವತ್ತಿನ ದಿನವನ್ನು ನೋಡಿದಾಗ ವಿಶ್ವಾವಸುನಾಮ ಸಂವತ್ಸರೇ ಉತ್ತರಾಯಣೆ, ಅದರಲ್ಲೂ ಕೂಡ ಶಿಶಿರ ಋತುವಿನ ಮಾಘಮಾಸ ಶುಕ್ಲಪಕ್ಷದ ವರುಣ ಷಷ್ಠಿ ಇರ್ತಕ್ಕಂಥ ತಿಥಿ, ಶನಿವಾರ, ಉತ್ತರಾಭಾದ್ರ ನಕ್ಷತ್ರ, ಅದರಲ್ಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಪರ್ವಕಾಲ ಅಂತಲೇ ನಾವು ಇದನ್ನು ಗಮನಿಸಬಹುದಾಗಿರ್ತಕ್ಕಂಥದ್ದು. ಯಾಕೆಂದರೆ ಮಾಘಮಾಸದಲ್ಲಿ ಷಷ್ಠಿ, ವರುಣ ಷಷ್ಠಿ ವಿಶೇಷವಾಗಿ ಏನಪ್ಪ ಅಂದರೆ ಮಾನಸಿಕವಾಗಿರ್ತಕ್ಕಂಥ ಒತ್ತಡಗಳನ್ನು ನಿವೃತ್ತಿ ಮಾಡಿಕೊಳ್ಳಬಹುದಾದಂಥ ಒಂದು ಸುಲಭವಾಗಿರ್ತಕ್ಕಂಥ ಸುಪರ್ವಕಾಲ. ಯಾಕೆಂದರೆ ದಿನಕ್ಕೆ ನಕ್ಷತ್ರಕ್ಕೆ ಅಧಿಕಾರಕನೇ ಶನಿ ಆಗಿರೋದ್ರಿಂದ ನಮ್ಮ ಎಲ್ಲ ಕಷ್ಟ ನಷ್ಟಾದಿಗಳಿಗೂ ಕೂಡ ಅವನೇ. ಯಾಕಂದರೆ ಬದುಕಿನುದ್ದಕ್ಕೂ ಕೂಡ ಶನಿ ಅಂತಕ್ಕಂಥ ಒಂದು ಪ್ರಭಾವ ನಮ್ಮ ಮೇಲಿದ್ದಾಗ ನಮ್ಮ ಮನಸ್ಸಿನ ಎಲ್ಲ ಆಲೋಚನೆಗಳಲ್ಲೂ ಕೂಡ ಒಂದು ಲಯತ್ವ ಇರತಕ್ಕಂಥದ್ದು ಆಗಿರುತ್ತೆ. ಹಾಗಾಗಿ ಆ ಲಯತ್ವ ಅಂತ ಮನುಷ್ಯನಿಗೆ, ಯಾಕೆಂದರೆ ಅವನಿಗೆ ಅವನ ಬಗ್ಗೆ ಅವನಿಗೆ ಅರಿವಿಲ್ಲದೆ ಇದ್ದಾಗ ಏನನ್ನೂ ಮಾಡಲಿಕ್ಕೆ ಅವನು ಸಾಧ್ಯನೇ ಇಲ್ಲ. ಶನಿ ಮುಖ್ಯವಾಗಿ ನಮಗೆ ನಮ್ಮ ಗುಣತ್ವವನ್ನು ವ್ಯಕ್ತಪಡಿಸುವಂತಹ ಆ ಒಂದು ಶಕ್ತಿಯನ್ನು ತುಂಬತಕ್ಕಂಥವನು ಶನಿ ಆದುದರಿಂದ ಇವತ್ತಿನ ದಿವಸ ವರುಣ ಷಷ್ಠಿ ಅಂದರೆ ಮುಖ್ಯವಾಗಿ ವರುಣದೇವನು ನಮ್ಮೆಲ್ಲರಿಗೂ ಕೂಡ ಮೂಲಾಧಾರಣ ಆಗಿರ್ತಕ್ಕಂಥವನಾಗಿರ್ತಾನೆ. ಈ ಜಗತ್ತಿಗೆಲ್ಲ ವರುಣ ನೀರಿಲ್ಲದೆ ಇದ್ದರೆ ನಮ್ಮ ಬದುಕೇ ಇಲ್ಲ. ಹೇಗೆ ನೀರು ಮತ್ತು ಆ ಒಂದು ಗಾಳಿ ಅಂತಕ್ಕಂಥದ್ದು ಪಂಚಭೂತಗಳಲ್ಲಿ ಪರಮಶ್ರೇಷ್ಠವಾದದ್ದು ಅಗ್ನಿಯಾದರೂ ಕೂಡ ಆಧಾರಶಕ್ತವಾಗಿರ್ತಕ್ಕಂಥದ್ದು ನೀರು ಮತ್ತು ನಮ್ಮ ಗಾಳಿ. ಹಾಗಾಗಿ ಆಧಾರ ಪ್ರಧಾನವಾಗಿರ್ತಕ್ಕಂಥ ಶಕ್ತಿ ವರುಣದೇವನ ಇವತ್ತಿನ ದಿವಸ ವಿಶೇಷವಾಗಿ ವರುಣದೇವನ ಒಂದು ಜನ್ಮದಿನ. ಅಂತಹ ವರುಣದೇವನನ್ನು ಪ್ರಾರ್ಥನೆ ಮಾಡೋದ್ರಿಂದ, ಯಾಕೆಂದರೆ ಪ್ರತಿನಿತ್ಯವೂ ಕೂಡ ನಾವು ಸ್ನಾನ ಮಾಡಲಿಲ್ಲ ಅಂದರೆ ನಮ್ಮ ಬದುಕು ಏನೋ ಒಂದು ರೀತಿಯಾದಂಥ ಡೋಲಾಯಮಾನ ಆಗ್ತಾ ಇರತಕ್ಕಂಥ ಮಾನಸಿಕ ಕಸಿವಿಸಿ ಅಂತಕ್ಕಂಥದ್ದು ಇರುತ್ತೆ. ಹಾಗಾಗಿ ಏನು ಮಾಡಬೇಕಪ್ಪ ಅಂದರೆ ಶನಿವಾರ ಉತ್ತರಾಭಾದ್ರ ನಕ್ಷತ್ರ ಬಂದಿರತಕ್ಕಂಥದ್ದು, ಇದು ಪ್ರತಿ ಶನಿವಾರನೂ ಕೂಡ ನೀವು ಮಾಡ್ಬೋದು. ನಿಮ್ಮ ಮಾಡುವ ಪ್ರತಿಯೊಬ್ಬರಿಗೂ ಕೂಡ ಅನುಭವಪೂರ್ವಕವಾಗಿ ಇದು ಶುಭಪ್ರದವಾದದ್ದು ಆಗುತ್ತೆ. ಹಾಗಾಗಿ ಏನು ಮಾಡಬೇಕಪ್ಪ ಅಂದರೆ ಮುಖ್ಯವಾಗಿ ಒಂದು ಸ್ಟೀಲ್ ಚೆಂಬನ್ನು ತಗೊಳ್ಳಿ. ಸ್ಟೀಲ್ ಚೆಂಬು ತಗೊಂಡು ಅದರಲ್ಲಿ ಶುದ್ಧವಾಗಿರ್ತಕ್ಕಂಥ ನೀರು, ಸ್ನಾನಕ್ಕೆ ಯೋಗ್ಯವಾದಂಥ ನೀರನ್ನು ಹಾಕಿ ಈ ಶನಿವಾರದ ದಿವಸ ಮುಖ್ಯವಾಗಿ ನಾವು ಓಂ ಕಾಳು ಅಂತ ಕರಿತೀವಿ ನಮ್ಮ ಕಡೆ ಎಲ್ಲ ಕೂಡ. ಆ ಓಂ ಕಾಳನ್ನು ಮತ್ತು ಅಜ್ವಿನ ಅಂತ ಕರಿತೀವಿ, ಹಜ್ವಿನ್ ಅಂತ ಹೇಳ್ಬಿಟ್ಟು, ಅದು ಕೂಡ ಅರಬಿಕ್ ಭಾಷೆ ಅದು. ಅದನ್ನು ಇವೆರಡನ್ನೂ ಕೂಡ ಮಿಶ್ರಣ ಮಾಡಿ ಸ್ವಲ್ಪ ಪಚ್ಚ ಕರ್ಪೂರ ಅದರಲ್ಲಿ ಹಾಕಿ ಇವತ್ತಿನ ದಿವಸ ಮುಖ್ಯವಾಗಿ ಓಂ ಜಲಾಧಿಪಾಯ ವಿದ್ಮಹೆ ಧರ್ಮಕರಾಯ ಧೀಮಹೆ ತನ್ನೋ ವರುಣ ಪ್ರಚೋದಯಾತ್. ಓಂ ಜಲಾಧಿಪಾಯ ವಿದ್ಮಹೆ ಧರ್ಮಕರಾಯ ಧೀಮಹೆ ತನ್ನೋ ವರುಣ ಪ್ರಚೋದಯಾತ್ ಅಂತೇಳಿ 21 ಸಲ ಪ್ರತಿ ಶನಿವಾರವೂ ಕೂಡ ಬೆಳಗ್ಗೆ 6 ರಿಂದ 7 ಶನಿ ಹೋರ ಇರತಕ್ಕಂಥದ್ದಾಗಿರುತ್ತೆ. ಆ ಶನಿ ಹೋರದಲ್ಲಿ ಮಾಡ್ಬೋದು ಅಥವಾ ಕುಜ ಹೋರದಲ್ಲಿ ಮಾಡ್ಬೋದು. ಶನಿ ಮತ್ತು ಕುಜರ ಹೋರದಲ್ಲಿ ಯಾರ ಜಾತಕದಲ್ಲಿ ಪ್ರಭಾವವಾಗಿ ಶನಿ ಮತ್ತು ಕುಜರ ಸಂಯೋಜನೆ ಇರುತ್ತೋ ಇವರೇನು ಮಾಡ್ತಾರೆ, ಎಲ್ಲದನ್ನು ಕೂಡ ಅಸಡ್ಡೆ ಮಾಡ್ತಕ್ಕಂಥವ್ರು ಆಗ್ತಾರೆ. ಹಾಗಾಗಿ ಆ ಎಲ್ಲ ಅಜಾಡ್ಯಾದಿಗಳನ್ನು ನಿವೃತ್ತಿ ಮಾಡಬೇಕಾದ್ರೆ ಈ ಒಂದು ಸಣ್ಣ ಪರಿಹಾರ ಮಾಡಿಕೊಂಡು ಈ ಶನಿವಾರ ಇಟ್ಟಿದ್ದ ನೀರನ್ನು ಬರೋ ಶನಿವಾರದ ತನಕ ಅದನ್ನು ಹಾಗೇ ಇಟ್ಟಿದ್ದು, ಆ ನೀರನ್ನು ಬರೋ ಶನಿವಾರ ಸ್ನಾನಕ್ಕಿಂತ ಮುಂಚೆ ನೀವು ಸ್ನಾನ ಮಾಡಿ ಮಿಕ್ಕಿದ ಆ ಒಂದು ಶುದ್ಧವಾಗಿರ್ತಕ್ಕಂಥ ನೀರಲ್ಲಿ ಮತ್ತೆ ಸ್ನಾನ ಮಾಡಬೇಕು. ಇದು ಮಾಡೋದ್ರಿಂದ ನಿಮ್ಮ ಮನಸ್ಸಿನ ಮೇಲೆ ಬೀರಬಹುದಾದಂಥ ದುಷ್ಪರಿಣಾಮಗಳು ಮತ್ತು ಶಾರೀರಿಕವಾಗಿ ಬಂದಿರತಕ್ಕಂಥ ಎಲ್ಲ ಸಮಸ್ಯೆಗಳು ಕೂಡ ನಿವೃತ್ತಿ ಆಗ್ತಕ್ಕಂಥದ್ದಾಗಿರುತ್ತೆ. ಅನುಭವದ ಮಾತು ಮಾಡಿ ಒಳ್ಳೆಯದಾಗಲಿ.
ಸರಿ ಗುರುಜಿ, ಇನ್ನು ಮನಸ್ಸಿನ ಮೇಲೆ ಬಿದ್ದಿರುವಂತಹ ದುಷ್ಪರಿಣಾಮವನ್ನು ಹೋಗಲಾಡಿಸೋದಕ್ಕೆ ಏನು ಮಾಡಬೇಕು, ಯಾವ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡಬೇಕು ಅಂತ ಹೇಳಿ ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ಪತಿ ಪತ್ನಿಯ ವಿರಸ ಅಂತ ಬಂದಾಗ ಇದಕ್ಕೆ ಕಾರಣಗಳೇನು ಗುರುಗಳೇ?
ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ ಅಂತೇಳಿ ಈ ಪ್ರಕೃತಿ ಅತ್ಯಂತ ಸುಂದರವಾಗಿರ್ತಕ್ಕಂಥ ಒಂದು ಕ್ಷೇತ್ರ ನಮಗೆ. ಭಗವಂತ ತಂದೆ ತಾಯಿಗಳ ಯುಕ್ತನಾಗಿ ನಮ್ಮ ಬದುಕನ್ನು ಈ ಪ್ರಪಂಚಕ್ಕೆ ಕರ್ಕೊಂಬಂದು ಬಿಟ್ಟಿರ್ತಾನೆ. ನಮಗೆ ಸುಂದರವಾದ ಬದುಕು ಅಂತ ನಾವು ಕರಿತೀವಿ. ಸುಂದರತ್ವ ಎಲ್ಲಿ? ಯಾಕಂದರೆ ಜೀವನದುದ್ದಕ್ಕೂ, ಯಾಕಂದರೆ ಬಾಲ್ಯ, ಯೌವನ, ಕೌಮಾರ, ವಾರ್ಧಿಕೇಶು ಅಂತಕ್ಕಂಥ ನಮ್ಮ ಮನುಷ್ಯನ ವ್ಯವಸ್ಥೆಗಳಲ್ಲಿ ಇರ್ತಕ್ಕಂಥದ್ದು ಮುಖ್ಯವಾಗಿ ವೈವಾಹಿಕ ಜೀವನ. ಈ ಷೋಡಶ ಕರ್ಮಗಳಲ್ಲಿ ಮುಖ್ಯವಾಗಿ ಬರ್ತಕ್ಕಂಥ ಘಟ್ಟ ಯಾವುದಪ್ಪ ಅಂದರೆ ವೈವಾಹಿಕ ಜೀವನ. ಈ ಜೀವನ ನಮ್ಮೊಟ್ಟಿಗೆ ಸುದೀರ್ಘವಾಗಿ ಕಾಲವನ್ನು ಮಾಡುತ್ತೆ. ಹೇಗೆ ಯೌವನ 16 ವರ್ಷಗಳ ತನಕ ಇರುತ್ತೆ. ಅದಾದರೆ ಬಾಲ್ಯ ವ್ಯವಸ್ಥೆ, ಯೌವನ ವ್ಯವಸ್ಥೆ ಒಂದು ಅಷ್ಟಷ್ಟು ವರ್ಷಗಳ ಕಾಲ ನಮ್ಮನ್ನು ಮಾತ್ರ ಆಳುವಂಥದ್ದಾದರೂ ಕೂಡ ಈ ವೈವಾಹಿಕ ಜೀವನ ಅಂತಕ್ಕಂಥದ್ದು ನಮ್ಮೊಟ್ಟಿಗೆ ಸುದೀರ್ಘ ಪ್ರಯಾಣ ಮಾಡ್ತಕ್ಕಂಥದ್ದಾಗಿರುತ್ತೆ. ಈ ವೈವಾಹಿಕ ಜೀವನದಲ್ಲಿ ಸುಂದರವಾದ ಬದುಕನ್ನು ನಾವು ಹೇಗೆ ಸಂಚಿತ ಮತ್ತು ಪ್ರಾರಬ್ಧ ಕರ್ಮಕ್ಕೆ ಯುಕ್ತವಾಗಿ ನಾವು ಯಾವೆಲ್ಲ ಸಮಸ್ಯೆಗಳನ್ನು ನಾವು ಬಳಲ್ತಾ ಇರ್ತೀವಿ ಅಂದರೆ, ಪ್ರಧಾನವಾಗಿ ವೈವಾಹಿಕ ಜೀವನದ ಸಮಸ್ಯೆಗಳು ಕೂಡ ನಮ್ಮನ್ನು ತುಂಬ ಮಾತ್ರ ನಮ್ಮನ್ನು ಡಿಸ್ಟರ್ಬ್ ಮಾಡ್ತಾ ಇರ್ತಕ್ಕಂಥದ್ದಾಗಿರುತ್ತೆ. ಹಾಗಿದ್ದಾಗ ಏನು ಕಾರಣ ಇದಕ್ಕೆ? ಮುಖ್ಯವಾಗಿ ಏನಪ್ಪ ಅಂದರೆ ಗುಣಧರ್ಮ ಅಂತಕ್ಕಂಥದ್ದಿದೆ ನಮಗೆ. ಈಗ ಮನುಷ್ಯನಲ್ಲಿ 13 ಥರದ ಗುಣಧರ್ಮಗಳಿರುತ್ತೆ. ಮುಖ್ಯವಾಗಿ ಗುಣಧರ್ಮಗಳಿಗೆ ನಾವು ಷಡ್ ರಸಗಳು, ಷಡ್ ಕರ್ಮಗಳು ಅಂತ ಕರಿತೀವಿ, ಅರಿಷಡ್ ವರ್ಗಗಳು ಅಂತ ಕರಿತೀವಿ. ಅರಿಷಡ್ ವರ್ಗಗಳು ಅಂದರೆ 6 ಸುಕರ್ಮಗಳು, 6 ಅಂದರೆ ಒಂದು ಪಾಪಕರ್ಮಗಳು, ಒಂದು ಜ್ಞಾನಕರ್ಮ ಅಂತ ಹೇಳುತ್ತೆ. ಅಂದರೆ 13 ಕರ್ಮಗಳು ನಮ್ಮ ಜೊತೆಲಿ ಇರುತ್ತಂತೆ. 6 6 12, ಒಂದು ಜ್ಞಾನಕರ್ಮ ಅಂತಕ್ಕಂಥದ್ದು.
ಹ್ಮ್
ಈ ಅರಿಷಡ್ ವರ್ಗಗಳನ್ನು ಎರಡನ್ನು ಕೂಡ ಎರಡೆರಡು, ಈಗ ನಾವು ಸೂರ್ಯನನ್ನು ನೋಡಿದಾಗ ಸಪ್ತಾಶ್ವ ರಥಮಾರೂಢ ಅಂತ ಹೇಳ್ತೀವಿ. 7 ಕುದುರೆಗಳಲ್ಲಿ ಅವನು ಒಂದು ಚಕ್ರದಲ್ಲಿ ಜೀವನವನ್ನು ಮಾಡ್ತಾನೆ, ಅಂದರೆ ಪ್ರಯಾಣವನ್ನು ಮಾಡ್ತಾನೆ. ಸೂರ್ಯನಿಗಿರ್ತಕ್ಕಂಥದ್ದು ಒಂದೇ ಚಕ್ರ, ಏಕಚಕ್ರಾಧಿಪತ್ಯನವನು ಅವನಿಗೆ. ಆದರೆ ಅಶ್ವಗಳು ಕುದುರೆಗಳಿರೋದೆಷ್ಟು? 7.
ಹ್ಮ್
ಸೊ 7 ಅಂತಕ್ಕಂಥದ್ದು ನಮ್ಮ ಯೂನಿಕಲ್ಲೂ ಕೂಡ ಕಾಮನಬಿಲ್ಲು ಕೂಡ 7 7 ಸಪ್ತ ಸ್ವರಗಳು ಅಂತ ಕರಿತೀವಿ. ಹೀಗೆ 7 7 14 ಕರ್ಮಗಳು ನಮ್ಮ ಬದುಕಿನೊಟ್ಟಿಗಿದ್ದಾಗ ಒಂದು ಕರ್ಮ ಅಕ್ಷಯವಾಗಿರುತ್ತಂತೆ, 13 ಕರ್ಮಗಳು ನಮ್ಮ ಜೊತೆಯಲ್ಲಿರುತ್ತಂತೆ. ಇದು ಷಡ್ಕರ್ಮಗಳಲ್ಲಿ ಮುಖ್ಯವಾಗಿ ಬಂದಿರತಕ್ಕಂಥದ್ದು. ಹಾಗಾಗಿ ಈ ಕರ್ಮ ಅಂತಕ್ಕಂಥದ್ದು ಯೌವನ ವ್ಯವಸ್ಥೆಯಲ್ಲಿ ಬರ್ತಕ್ಕಂಥ ವ್ಯವಸ್ಥೆ ಯಾವುದಪ್ಪ ಅಂದರೆ ಅದು ವಿವಾಹ ಅಂತಕ್ಕಂಥದ್ದು. ಇದು ಪರಮ ಪವಿತ್ರವಾದದ್ದು ಕೂಡ. ಯಾಕಂದರೆ ನಾವು ಆಗಲೇ ಹೇಳಿದಾಗ ಗಂಡ ಹೆಂಡತಿಯರ ಜಗಳ ಉಂಡು ಮಲಗುವ ತನಕ ಅಂತ. ಯಾಕಂದರೆ ಅದು ಎರಡು ಮನಸ್ತತ್ವಗಳನ್ನು ಬೆಸೆಯುವಂಥದ ಆ ಒಂದು ಸಂದರ್ಭ.
ಹ್ಮ್
ಮುಖ್ಯವಾಗಿ ಆ ಎಲ್ಲ ಕುಟುಂಬಗಳು, ಎಲ್ಲೋ ಹುಟ್ಟಿದ ಹೆಣ್ಣು ಮಗಳು, ಎಲ್ಲೋ ಹುಟ್ಟಿದ ಗಂಡು, ಆ ಕುಟುಂಬಗಳು ಒಟ್ಟಿಗೆ ಒಡನಾಟವನ್ನು ಬೆರೆಸುವಂತಹ ಒಂದು ಅತ್ಯದ್ಭುತವಾದಂಥ ಒಂದು ಸುಂದರಮಯವಾದಂಥ ಜೀವನದ ಸಂಗಾತಿಯ ಆ ಒಂದು ಸಮಯ ಅಂತಕ್ಕಂಥದ್ದು, ವಿವಾಹದ ಪ್ರೇರಣೆ ಅಂತಕ್ಕಂಥದ್ದು ಪರಮ ಪವಿತ್ರವಾಗಿರ್ತಕ್ಕಂಥದ್ದಾಗಿರುತ್ತೆ. ಇದಕ್ಕೆ ಮೂಲ ಕಾರಣ ಏನಪ್ಪ ಅಂದರೆ ಕಳತ್ರಕಾರಕನು ಶುಕ್ರನು. ಯಾಕಂದರೆ ಕಳತ್ರಕಾರಕನು ಶುಕ್ರನೇ ಇಲ್ಲ ಅಂತ ಇಟ್ಕೊಳ್ಳಿ, ವ್ಯಾಮೋಹನೇ ಬರಲ್ಲ ನಮಗೆ.
ಹ್ಮ್
ಬದುಕಿನುದ್ದಕ್ಕೆ ವ್ಯಾಮೋಹ ಇಲ್ಲ ಅಂದರೆ ಪ್ರೀತಿ, ಪ್ರೇಮ, ಪ್ರಣಯ ಅಂತಕ್ಕಂಥದ್ದು. ಪ್ರೀತಿ ಬಂದಮೇಲೆ ಪ್ರೇಮ ಆಗುತ್ತೆ, ಪ್ರೇಮ ಬಂದಮೇಲೆ ಪ್ರಣಯ ಆಗುತ್ತೆ.
ಹ್ಮ್
ಈ ಪ್ರೀತಿ ಪ್ರೇಮ ಪ್ರಣಯಾದಿಗಳ ಸಂಯೋಜನೆ ಯಾರ್ಯಾರ ಗ್ರಹಗಳ ಕಾರಕತ್ವರಾಗ್ತಾರಂದರೆ ಮುಖ್ಯವಾಗಿ ರಾಹು, ಕುಜ ಮತ್ತು ಚಂದ್ರ. ಈ ರಾಹು, ಕುಜ, ಚಂದ್ರ ಈ ಮೂರು ಗ್ರಹಗಳು ಪ್ರೀತಿ ಪ್ರೇಮ ಪ್ರಣಯಕ್ಕೆ ಕಾರಣಕರ್ತರಾಗ್ತಾರೆ.
ಚಂದ್ರ.
ಈ ಪ್ರೀತಿ ಪ್ರೇಮದ ಪ್ರಣಯತ್ವದಲ್ಲಿ ನಾವು ವಿವಾಹ ವೈವಾಹಿಕ ಜೀವನಕ್ಕೆ ವಿವಾಹ ಆದ ನಂತರದಲ್ಲಿ ಒಂದು ವೈವಾಹಿಕ ಜೀವನ ಅಂತ ಕರಿತೀವಿ. ಅಲ್ಲಿವರೆಗೂ ಅವನೇನಿರ್ತಾನೆ, ಅವನು ಅಲ್ಲಿ ತನಕ ಬಾಲ್ಯ ವ್ಯವಸ್ಥೆ, ಯೌವನ ವ್ಯವಸ್ಥೆ ಅಂತ ಇರ್ತಾನೆ.
ಹ್ಮ್
ಅದಾದ ನಂತರ ವೈವಾಹಿಕ, ವೈ ಅಂದರೆ ನಾನು, ನನ್ನ ಜೀವನಕ್ಕೆ ಮತ್ತೊಬ್ಬರು ಜೀವನ ಸಂಗಾತಿಯಾಗಿ ಬರ್ತಕ್ಕಂಥದ್ದಕ್ಕೆ ವೈವಾಹಿಕ, ಮುಂದೆ ಕರ್ಕೊಂಡು ಹೋಗ್ತಕ್ಕಂಥದ್ದು ಅಂತ. ಬದುಕಿನುದ್ದಕ್ಕೂ ಕೂಡ ವೈವಾಹಿಕವಾಗಿ ಏನು ಬರುತ್ತೆ, ಮಕ್ಕಳು ಬರ್ತಾರೆ, ತಂದೆ ತಾಯಿಗಳು ಅವ್ರ ತಂದೆ ತಾಯಿ ನಮ್ಮ ತಂದೆ, ಅಂದರೆ ಜವಾಬ್ದಾರಿ ಎಲ್ಲಿ ಹೆಚ್ಚಾಗುತ್ತೋ ಆ ಘಟ್ಟವನ್ನು ವೈವಾಹಿಕ ಅಂತ ಕರಿತೀವಿ ನಾವು.
ಸರಿ ಗುರುಜಿ, ಇನ್ನು ಈ ಗಂಡ ಹೆಂಡತಿಯ ಜಗಳ ಅಥವಾ ಗಂಡ ಹೆಂಡತಿಯ ವಿರಸಕ್ಕೂ ಜೊತೆಗೆ ಜಾತಕಕ್ಕೂ ಇರುವಂಥ ಸಂಬಂಧ ಏನು ಗುರುಗಳೇ?
ಖಂಡಿತ ಇದು ಅದ್ಭುತವಾದಂಥ ಪ್ರಶ್ನೆ. ಯಾಕೆ ಅಂದರೆ ಯಾರ ಜಾತಕದಲ್ಲಿ ಪಂಚಮದಲ್ಲಿ ಚಂದ್ರನಿದ್ದು ಸಪ್ತಮ ಮತ್ತು ಅಷ್ಟಮಾಧಿಪತಿಗಳು ಸಂಯೋಜನೆ ಇದ್ದಾಗ ಇವರಿಬ್ಬರು ಏನಾದರೂ ವ್ಯಯದಲ್ಲಿದ್ದರು ಅಂತ ಇಟ್ಕೊಳ್ಳಿ, ಯಾರು ಮುಖ್ಯವಾಗಿ ರಾಹು ಮತ್ತು ಕುಜನು ವ್ಯಯಕ್ಕೆ ಬಂದರು ಅಂತ ಇಟ್ಕೊಳ್ಳಿ. ನಾವು ಸಹಜವಾಗಿ ನೋಡ್ತೀವಿ, ಈಗ ಮಾಧ್ಯಮಗಳಲ್ಲೂ ಕೂಡ ಕಾಣ್ತಾ ಇರ್ತೀವಿ, ರಸ್ತೆ ರಸ್ತೆಯಲ್ಲೂ ಕೂಡ ಜಗಳಗಳಾಡ್ತಾ ಇರ್ತಾರೆ. ನಮ್ಮ ನೆರೆಹೊರೆಯದಲ್ಲೂ ಕೂಡ ಒಂದಷ್ಟು ನಮಗೆ ಅದು ಅನುಭವಕ್ಕೆ ಬರ್ತಕ್ಕಂಥದ್ದಾಗುತ್ತೆ. ಯಾಕೆ ಅಂದರೆ ಮುಖ್ಯವಾಗಿ ಪಂಚಮದಲ್ಲಿ ಏನಾದರೂ ಚಂದ್ರನಿದ್ದ ಅಂತ ಇಟ್ಕೊಳ್ಳಿ, ಪೂರ್ವ ಪುಣ್ಯಸ್ಥಾನ, ಅಲ್ಲಿಂದ ಏಳನೇ ಅಧಿಪತಿ ಕುಜನಾಗಿದ್ದು ಅಷ್ಟಮಾಧಿಪತಿ ಏನಾದರೂ ಅಷ್ಟಮಕ್ಕೆ ರಾಹು ಸಂಯೋಜನೆ ಇವರಿಬ್ಬರು ಏನಾದರೂ 12ನೇ ಭಾವಕ್ಕೆ ವ್ಯಯ ಭಾವಕ್ಕೆ ಬಂದರು ಅಂತ ಇಟ್ಕೊಳ್ಳಿ, ಪೂರ್ತಿಯಾಗಿ ಜೀವನ ಉದ್ದಕ್ಕೂ ಕೂಡ ಜೊತೆಲಿರ್ತಾರೆ, ಆದರೆ ಉಪಯೋಗ ಇರಲ್ಲ.
ಹ್ಮ್
ಇದು ಡೋಲಾಯಮಾನ ವಿರಸಗಳು ಅಂತ ಕರಿತೀವಿ. ವಿರಸಕ್ಕೆ ಕಾರಣಕರ್ತನೇ ರಾಹು ಮತ್ತು ಕುಜ. ಯಾರ ಜಾತಕದಲ್ಲಿ ಶುಕ್ರನೇನಾದರೂ ನೀಚನಾಗಿದ್ದು ಕನ್ಯಾ ರಾಶಿಯಲ್ಲಿದ್ದ ಅಂತ ಇಟ್ಕೊಳ್ಳಿ, ಶುಕ್ರ ನೀಚನಾಗಿದ್ದು, ಫಾರ್ ಎಕ್ಸಾಂಪಲ್ಲು ಕನ್ಯಾ ರಾಶಿಯಲ್ಲಿ ಶುಕ್ರ ನೀಚನಾಗಿದ್ದ ಅಂತ ಇಟ್ಕೊಳ್ಳಿ, ಅವನಿಗೆ ಸಪ್ತಮಾಧಿಪತಿ ಯಾವುದು? ಮೀನರಾಶಿಗೆ ಸಪ್ತಮ ಸ್ಥಾನ ಯಾವುದು? ಕನ್ಯಾ ರಾಶಿ ಆಗುತ್ತೆ.
ಹ್ಮ್
ಈ ಮೀನ ಲಗ್ನಕ್ಕೆ ಸಪ್ತಮ ಭಾವದಲ್ಲಿ ಕುಜನೇನಾದರೂ ಅವನು ಕೂಡ ಯುಕ್ತನಾಗಿದ್ದಾಗ ಮುಖ್ಯವಾಗಿ ದ್ವಿತೀಯಾಧಿಪತಿ ಮತ್ತು ಅಷ್ಟಮಾಧಿಪತಿ ಆಗಿರ್ತಕ್ಕಂಥವನು ಏನೋ ಕುಜನು ಅಲ್ಲೇನಾದರೂ ಶುಕ್ರನೊಟ್ಟಿಗೆ ಸಂಯೋಜನೆ ಬಂತು ಅಂತ ಇಟ್ಕೊಳ್ಳಿ, ಮುಗೀತು ಕತೆ. ಜಾತಕ ಅತ್ಯಂತ ಪ್ರಮುಖವಾದಂಥ ನನ್ನ ಬದುಕನುದ್ದಕ್ಕೂ, ಯಾಕಂದರೆ ಅದೊಂದು ಕನ್ನಡಿ, ನಿತ್ಯ ನಿರಂತರವಾಗಿ ನಾವು ನಮ್ಮ ಬದುಕನ್ನು, ಯಾಕಂದರೆ ಒಂದು ಸುಭದ್ರತೆಯನ್ನು ನೋಡಿಕೊಳ್ಳುವಂತಹ ವ್ಯವಸ್ಥೆ ಇರತಕ್ಕಂಥದ್ದೇ ಜಾತಕದಿಂದ.
ಹೌದು.
ನಮ್ಮ ಬದುಕು ಹೀಗೆ ಇರುತ್ತೆ ಅಂತಕ್ಕಂಥದ್ದನ್ನು ನಾವು ನಿರ್ಧರಿಸಿ ಹೇಳಬಹುದಾದಂಥ ಒಂದು ಅತ್ಯಂತ ಪರಮ ಪವಿತ್ರ ಗೌಪ್ಯವಾದ ಒಂದು ಶಾಸ್ತ್ರ ಅಂದರೆ ಅದು ಜ್ಯೋತಿಷ್ಯ ಶಾಸ್ತ್ರ. ಅಂದರೆ ನಾವು ಜ್ಯೋತಿಷ್ಯಗಳು ಅದಕ್ಕೆ ಅವರವರ ಅನುಗುಣಕ್ಕೆ ತಕ್ಕನಾಗ ಅದನ್ನು ಅವರು ತರ್ಕಬದ್ಧವನ್ನು ಮಾಡ್ಬೋದೇ ಹೊರತು ಜ್ಯೋತಿಷ್ಯದಲ್ಲಿ ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ ಮೋಸ ಮಾಡು ಅಂತ ಹೇಳೂ ಇಲ್ಲ.
ಹ್ಮ್ ಸರಿ ಗುರುಜಿ, ಇನ್ನು ಕೆಲವರು ಹೇಳ್ತಾ ಇರ್ತಾರೆ ಜಾತಕವನ್ನು ನಾವು ನೋಡೋದಿಲ್ಲ, ಜಾತಕವನ್ನು ನೋಡ್ದೇನೆ ಮದುವೆ ಆಗ್ತೀವಿ, ಚೆನ್ನಾಗಿರೋದಿಲ್ವಾ ಹಾಗಾದರೆ ಜಾತಕವನ್ನು ನೋಡದೆ ಅನ್ನುವಂಥ ಪ್ರಶ್ನೆಗಳಿರತ್ತೆ.
ನಾನು ಅದಕ್ಕೆ ನಿಮ್ಗೆ ಹೇಳಿದ್ದು ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ ಅಂತ.
ಅದಕ್ಕೆ ಹ್ಮ್
ನಮ್ಮ ಬದುಕಿಗೆ ನಾವು 144 ಜನ್ಮಗಳನ್ನು ತಾಳ್ತೀವಿ. ಯಾವ ಜನ್ಮದಲ್ಲಿ ಯಾರು ಕನೆಕ್ಟ್ ಇದ್ದಾರೋ ಗೊತ್ತಿಲ್ಲ. ಈಗ ನಮ್ಮ ಜೊತೆ ಒಂದಷ್ಟು ಒಡನಾಟದಲ್ಲಿ ಒಂದಷ್ಟು ಮಿತ್ರರು ಬರ್ತಾರೆ ನಮಗೆ. ಕೆಲವರು ಅವರು, ಯಾಕಂದರೆ ನೀವು ಇವಾಗ ಒಂದೆಲ್ಲೋ ಕೆಲಸ ಮಾಡ್ತಿರ್ತೀರ, ಆ ಕೆಲಸದಲ್ಲಿ ಒಂದಷ್ಟು ಅತ್ಯಲ್ಪ ಸಮಯದಲ್ಲಿ ನಮ್ಮೊಟ್ಟಿಗೆ ಅವರು ಒಡನಾಟವನ್ನು ಇಟ್ಕೊಳ್ತಾರೆ. ಆದರೆ ನಮ್ಮ ಮೆಮೊರಿಯಲ್ಲಿ ಸುದೀರ್ಘವಾಗಿ ಅವರು ಉಳ್ಕೊಂಡಿರ್ತಾರೆ.
ಹ್ಮ್
ಹಾಗಾಗಿ ಮನುಷ್ಯ ಅಂತಕ್ಕಂಥವನು ಪರಮಶ್ರೇಷ್ಠವಾದ ಮನುಷ್ಯ ಜನ್ಮ ಅಂತಕ್ಕಂಥದ್ದು ಪರಮ ದುರ್ಲಭವಾದದ್ದು ಅಂತ. ಅದಕ್ಕೆ ನಾನು ಹೇಳಿದ್ದು, ಎಷ್ಟು ಪ್ರಕೃತಿ ಸೌಂದರ್ಯಯುಕ್ತವಾಗಿ ಇದೆಯೋ ನಮ್ಮ ಬದುಕು ಕೂಡ ಅಷ್ಟೇ ಸೌಂದರ್ಯಯುಕ್ತವಾಗಿರ್ತಕ್ಕಂಥ ಬದುಕು ನಮ್ಮದು.
ಹ್ಮ್
ನಾವು ಅದನ್ನು ಏನೋ ನಮ್ಮ ನಮ್ಮ ಒಂದು ವೈಯಕ್ತಿಕ ವಿಚಾರಾದಿಗಳಲ್ಲಿ ಅದನ್ನು, ಯಾಕಂದರೆ ಮನುಷ್ಯನಿಗೆ ಆಪೇಕ್ಷೆ ಇಲ್ಲ ಅಂತ ಇಟ್ಕೊಳ್ಳಿ, ಯಾವುದ್ರ ಮೇಲೂ ಅವನು ನಿರಾಸಕ್ತಿಯನ್ನು ಹೊಂದ್ತಾನೆ. ಆಸಕ್ತಿ ಅಂತಕ್ಕಂಥದ್ದು ಬಂದಾಗ ಇದು ಕುಜ, ನಾನು ಹೇಳಿದ್ನಲ್ವ, ಇದು ಏನಾದರೂ ಕೆಲವು ಇವತ್ತಿನ ಕಾಲಮಾನಕ್ಕೆ ಅದರಲ್ಲೂ ಕೂಡ ನಮಗೆ ಕಾನೂನು ಕೂಡ ಸಮ್ಮತಿಸ್ಬಿಟ್ಟಿದೆ ಒಂದು ಅಷ್ಟು ವಿಚಾರಗಳನ್ನು, ಅವರವ್ರ ವೈಯಕ್ತಿಕ ವಿಚಾರಗಳು ಅಂತ.
ಹ್ಮ್
ಇಂದಿನ ಕಾಲದಲ್ಲಿ ಹಾಗಿರಲಿಲ್ಲ. ಯಾಕೆಂದರೆ ಏನೋ ಒಂದು ಸಮಸ್ಯೆ ಬಂತು ಅಂದರೆ ಆ ಕುಟುಂಬ ಈ ಕುಟುಂಬ ಸೇರಿ ಅದನ್ನ ಅಲ್ಲೇ ಸರಿಪಡಿಸ್ತಿದ್ರು.
ಹ್ಮ್
ಇವಾಗ ಏನು ಮಾಡ್ತಿದ್ವಿ ನಾವು, ನಮ್ಮ ಮಕ್ಕಳಿಗೆ ಏನು ಹೇಳ್ತಿದ್ವಿ, ಅಯ್ಯ ಅವನ್ನ ಸರಿ ಇಲ್ಲ ಅಂತ ಹೇಳಿ. ಯಾಕಂದರೆ ಒನ್ ವೇ ಆಗ್ಬಿಟ್ಟಿದ್ವಿ ಈಗೆಲ್ಲ, ಟೂ ವೇ ಯಾರು ಆಲೋಚನೆ ಮಾಡ್ತಕ್ಕಂಥ ಸ್ಥಿತಿಯಲ್ಲಿ ಯಾರೂ ಇಲ್ಲ.
ಹೌದು. ಹ್ಮ್
ನಮ್ಮ ಮಕ್ಕಳು ಕರೆಕ್ಟು, ನಮ್ಮ ಮಕ್ಕಳು ನಮಗೆ ನಿಜವಾಗ್ಲೂ ನಮ್ಮ ಮಕ್ಕಳು ನಮಗೆ ಸ್ಟ್ರೆಂತೆ. ನಮ್ಮ ಮಕ್ಕಳು ನೊಂದ್ಕೊಂಡಾಗ ನಾವು ಅದಕ್ಕೆ ನಾವು ತಂದೆ ತಾಯಿಗಳಾದದ್ದವರು ಸ್ಪಂದಿಸಬೇಕಾದದ್ದು ಮೂಲ ಧರ್ಮ.
ಹ್ಮ್ ಹ್ಮ್
ಆದರೆ ಎಲ್ಲಿ ಆ ತೊಂದರೆಗಳಾಗ್ತಿದೆ ಹಾಗಂತೇಳಿ ಎಲ್ಲ ಸರಿ ಇದೆ ಅಂತ ನಾವು ಹೇಳಲಿಕ್ಕಾಗಲ್ಲ.
ಹ್ಮ್ ಸರಿ
ಸರಿ ಇಲ್ಲದೆ ಇದ್ದದ್ದು ಇದೆ, ಸರಿ ಇರ್ತಕ್ಕಂಥದ್ದು ಇರುತ್ತೆ.
ಸರಿ ಗುರುಜಿ, ಈ ಕುರಿತಂತೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಕನಕಪುರದಿಂದ ಮಂಜುಳಾ ಅಂತ ಹೇಳಿ ಕಾಲರ್ ಇದ್ದಾರೆ. ನಮಸ್ಕಾರ ಮಂಜುಳಾ,
ಹಾಂ, ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಮಗಳ ಬಗ್ಗೆ ಕೇಳಿ.
ಓಕೆ, 1 ರಿಂದ 30 ಸಂಖ್ಯೆ ಒಳಗೆ ಯಾವುದಾದ್ರೂ ಒಂದು ನಂಬರನ್ನು ಚೂಸ್ ಮಾಡಿ.
ಹಾಂ, 3 ಮೇಡಮ್.
ಓಕೆ, ಗುರುಗಳಿದ್ದಾರೆ, ನಿಮ್ಮ ಪ್ರಶ್ನೆ ಏನು ಅಂತ ಹೇಳಿ ತಿಳಿಸಿ.
ಹಾಂ,
ನಮಸ್ಕಾರ, ಹೇಗಿದ್ದೀರಾ
ಹಾಂ, ಚೆನ್ನಾಗಿದ್ದೀವಿ ಗುರೂಜಿ.
ಅಮ್ಮ? ಹೇಳಿಮ್ಮ, ಏನು ಪ್ರಶ್ನೆ ನಿಮ್ಮದು?
ನಮ್ಮ ಮಗಳ ಬಗ್ಗೆ ಕೇಳಬೇಕಿತ್ತು.
ಮಗಳ
ಹಾಂ, ಹೌದು.
ಏನು ಮಾಡ್ತಿದ್ದೀರಾ ತಾಯಿ?
ಅವಳು ಸೆಕೆಂಡ್ ಇಯರ್ ಓದ್ತವ್ರೆ.
ಏನು ಮಾಡ್ಬೇಕು ಅನ್ಕೊಂಡಿದ್ದಿ, ಏನು ಕೇಳಬೇಕು ಅನ್ಕೊಂಡಿದ್ದೀರಾ?
ಅದೇ ಅವ್ರ ಬಗ್ಗೆ, ಓದೋದ್ರ ಬಗ್ಗೆ, ಮತ್ತು ಕೋಪ ಜಾಸ್ತಿ.
ಅದು ಏನಂದರೆ ಕೆಲವು ವಿಚಾರಗಳು ಈಗ ಎಷ್ಟು ವರ್ಷ?
ಹಾಂ
17, 16, 17.
ಹಾಂ, ಡೇಟ್ ಆಫ್ ಬರ್ತು 3/10/2007 ಗುರೂಜಿ.
ನೀವೊಂದು ಕೆಲಸ ಮಾಡಿಮ್ಮ, ಈ 3ನೇ ತಾರೀಕು, 21ನೇ ತಾರೀಕು ಅಥವಾ ಈ ಒಂದು 12ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರು ಸಹಜವಾಗಿ ಅವ್ರು ಏನಂದರೆ ಸತ್ಯಪರವಾಗಿ ಇರ್ತಾರೆ, ಸ್ವಲ್ಪ ನಿಷ್ಠೂರರಾಗಿರ್ತಾರೆ.
ಹಾಂ ಹಾಂ ಹಾಂ
ನೀವೊಂದು ಕೆಲಸ ಮಾಡಿ, ಪ್ರತಿ ಗುರುವಾರ ಯಾವುದಾದ್ರೂ ಗುರುಗಳ ಸನ್ನಿಧಾನಕ್ಕೆ ಈ ಹೆಣ್ಣು ಮಗಳನ್ನು ಹೋಗಿ ಬರಲಿಕ್ಕೆ ನೀವು ಪ್ರೇರಣೆ ಮಾಡಿ, ಆಯಿತಾ?
ಹಾಂ ಹಾಂ ಹ್ಞೂ
ಮನೆಯಲ್ಲಿ ಪ್ರತಿ ಮಂಗಳವಾರ ಮತ್ತು ಶನಿವಾರ 2 ದಿವಸ ಸ್ವಲ್ಪ ಪಚ್ಚಕರ್ಪೂರ ಹಾಕಿ ಆ ಹೆಣ್ಣು ಮಗಳಿಗೆ ಸ್ನಾನವನ್ನು ಮಾಡಿಸಿ, ಗುರುವಾರ ಸ್ವಲ್ಪ ಅರಿಶಿಣ ಹಾಕಿ ಸ್ನಾನ ಮಾಡಿಸಿ, ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ ನಮಃ ಅಂತಕ್ಕಂಥ ಮಂತ್ರವನ್ನು ಆ ಹೆಣ್ಣುಮಗಳ ಬಾಯಲ್ಲಿ ಹೇಳಿಸ್ತಾ ಬನ್ನಿ, ಖಂಡಿತ ಶುಭವಾಗ್ತಕ್ಕಂಥದ್ದಾಗುತ್ತೆ.
ಹಾಂ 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 ಹ್ಞೂ,
ಓಕೆ, ಧನ್ಯವಾದಗಳು ಮಂಜುಳಾ ಕರೆ ಮಾಡಿದ್ದಕ್ಕಾಗಿ.
ಸರಿ.
ಗುರುಜಿ ತಿಳಿಸ್ಕೊಡ್ತಾ ಇದ್ರಿ. ಇನ್ನು ಇವತ್ತಿನ ರಾಶಿ ಭವಿಷ್ಯದ ಫಲಾನುಫಲಗಳನ್ನು ನಮ್ಮ ವೀಕ್ಷಕರಿಗಾಗಿ ತಿಳಿಸಿಕೊಡೋದಾದ್ರೆ.
ದೈವಾಧೀನಂ ಜಗತ್ಸರ್ವಂ ಗ್ರಹಾಧೀನಂತು ಮಾನವ. ಎಲ್ಲರೂ ಕೂಡ ನನ್ನೊಟ್ಟಿಗೆ ಗ್ರಹಗಳ ಪ್ರಾರ್ಥನೆ ಮಾಡಿಕೊಳ್ಳಿ. ನಿಮ್ಮ ಎಲ್ಲರ ಬದುಕು ಸುಂದರಮಯವಾಗಿ, ಆನಂದಮಯವಾಗಿ, ಸಂತೋಷವಾಗಿರಲಿ ಅಂತೇಳಿ ನಮ್ಮ ಎಲ್ಲ ಬದುಕಿನ ಕಾರಣದ ಬದುಕಿನುದ್ದಕ್ಕೂ ಕೂಡ ಗ್ರಹಗಳೇ ಕಾರಣೀಭೂತರಾಗಿರ್ತಾರೆ. ಹಾಗಾಗಿ ಗ್ರಹಗಳ ಪ್ರಾರ್ಥನೆ ಅತ್ಯಂತ ಶುಭಪ್ರದವಾದದ್ದು. ಓಂ ಆದಿನಾರಾಯಣಂ ವಿಷ್ಣುಂ ಬ್ರಹ್ಮಾಣಾಂಚ ವಶಿಷ್ಠಕಂ ಶ್ರೀರಾಮಂ ಮಾರುತಿಂ ವಂದೇ ರಾಮದಾಸಂಚ ಶ್ರೀಧರಂ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಓಂ ಆದಿತ್ಯಾದಿನವಗ್ರಹದೇವತಾಯೈ ನಮಃ.
ಗ್ರಹಗಳ ಪ್ರಾರ್ಥನೆಯೊಂದಿಗೆ ಮೊದಲನೆಯದಾಗಿ ಮೇಷರಾಶಿಯ ಫಲವನ್ನು ನೋಡಿದಾಗ ಇವತ್ತು ನಿಮ್ಮ ಬದುಕಿನಲ್ಲಿ ಹೊಸ ಜವಾಬ್ದಾರಿಗಳು ನಿಮ್ಮ ಮೇಲೆ ಬರ್ತಕ್ಕಂಥದ್ದಾಗಿರುತ್ತೆ. ಸ್ವಲ್ಪ ಸಂಪತ್ತಿನೆಲ್ಲ ನಷ್ಟ ಆಗುವಂತಹ ಸಂಭವ ಇರತಕ್ಕಂಥದ್ದಾಗಿರುತ್ತೆ. ಸ್ವಲ್ಪ ಎಚ್ಚರವಹಿಸಿ. ಅದರಲ್ಲೂ ಕೂಡ ಸರ್ಕಾರದಲ್ಲಿ ಯಾವುದೋ ಕೆಲಸ ಕಾರ್ಯಗಳು ನಿಂತು ಹೋಗಿರ್ತಕ್ಕಂಥ ಸಂಬಂಧಿತವಾದಂಥ ವಿಚಾರಾದಿಗಳಲ್ಲಿ ಸ್ವಲ್ಪ ಒತ್ತಡಗಳಿರ್ತಕ್ಕಂಥದ್ದಾಗಿರುತ್ತೆ. ಸ್ವಲ್ಪ ಹೃದಯ ಸಂಬಂಧಿತವಾಗಿರ್ತಕ್ಕಂಥ ತೊಂದರೆ ನಿಮ್ಮನ್ನು ಬಾಧಿಸಬಹುದಾಗಿರ್ತಕ್ಕಂಥದ್ದಾಗಿರುತ್ತೆ. ಇವತ್ತಿನ ದಿವಸ ಮೇಷರಾಶಿಯವರು ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತಕ್ಕಂಥ ನಾರಾಯಣನ ದ್ವಾದಶಾಕ್ಷರ ಮಂತ್ರವನ್ನು ಜಪಿಸುವುದರಿಂದ ಖಂಡಿತ ಶುಭವಾಗುತ್ತೆ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಇವತ್ತಿನ ದಿವಸ ಭೂ ವ್ಯವಹಾರಾದಿಗಳಲ್ಲಿ ರಿಯಲ್ ಎಸ್ಟೇಟ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಶುಭಪ್ರದವಾಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಪ್ರಯಾಣದಲ್ಲಿ ಸ್ವಲ್ಪ ಎಚ್ಚರ ವಹಿಸಿ, ಸ್ವಲ್ಪ ಅವಘಡಗಳು ಸಂಭವಿಸಬಹುದಾಗಿರ್ತಕ್ಕಂಥದ್ದಾಗಿರುತ್ತೆ. ಕಣ್ಣಿನ ಸಮಸ್ಯೆ ನಿಮಗೆ ಇವತ್ತಿನ ದಿವಸ ಬಾಧಿಸಬಹುದು. ಸ್ವಲ್ಪ ಅದರೊಟ್ಟಿಗೆ ಲಕ್ಷ್ಯವನ್ನು ವಹಿಸಿ. ವೃಷಭ ರಾಶಿಯವರು ಓಂ ನಮೋ ವೆಂಕಟೇಶಾಯ ನಮಃ ಅಂತಕ್ಕಂಥ ಮಂತ್ರವನ್ನು ಉಚ್ಚಾರ ಮಾಡೋದ್ರಿಂದ ಖಂಡಿತ ಶುಭವಾಗುತ್ತೆ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಇವತ್ತಿನ ದಿವಸ ಸ್ನೇಹಿತರೊಡನೆ ಸ್ವಲ್ಪ ಕಲಹಗಳಾಗ್ತಕ್ಕಂಥದ್ದಾಗಿರುತ್ತೆ. ನಿಮ್ಮ ಗೌರವಕ್ಕೆ ಧಕ್ಕೆ ಬರುವ ಹಾಗೆ ಇವತ್ತಿನ ದಿವಸ ನಿಮ್ಮ ಮೇಲೆ ಹುನ್ನಾರ ಹೂಡ್ತಕ್ಕಂಥದ್ದಾಗಿರುತ್ತೆ. ಜೊತೆಗೆ ಜನಪ್ರಿಯ ವ್ಯಕ್ತಿಗಳನ್ನು ಭೇಟಿ ಮಾಡುವಂತಹ ಸುಯೋಗ ಇರ್ತಕ್ಕಂಥದ್ದು. ಸ್ವಲ್ಪ ಉದರ ಸಂಬಂಧಿತವಾದಂಥ ತೊಂದರೆ ನಿಮ್ಮನ್ನು ಬಾಧಿಸಬಹುದಾಗಿರ್ತಕ್ಕಂಥದ್ದಾಗಿರುತ್ತೆ. ಸ್ವಲ್ಪ ಅಲರ್ಜಿ ಅಥವಾ ಅಸಿಡಿಟಿ ಅಂತಕ್ಕಂಥದ್ದು ನಿಮ್ಮನ್ನು ಬಾಧಿಸಬಹುದು. ಸ್ವಲ್ಪ ಎಚ್ಚರವಹಿಸಿ. ಓಂ ನಮೋ ಭಗವತೆ ಆಂಜನೇಯಾಯ ನಮಃ ಅಂತೇಳಿ ಆಂಜನೇಯನ ಪ್ರಾರ್ಥನೆ ಅತ್ಯಂತ ಶುಭಪ್ರದವಾಗಿರ್ತಕ್ಕಂಥದ್ದು. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಇವತ್ತಿನ ದಿವಸ ಎಚ್ಚರ ವಹಿಸಬೇಕಾಗಿರ್ತಕ್ಕಂಥದ್ದು ವಿರೋಧಿಗಳೊಟ್ಟಿಗೆ. ವಿರೋಧಿಗಳ ಮೇಲೆ ಜಯ ಸಿಗ್ತಕ್ಕಂಥದ್ದಾಗಿರುತ್ತೆ. ಆತ್ಮವಿಶ್ವಾಸದಿಂದ ನೀವು ಮುನ್ನುಗ್ಗುವಂಥ ಕೆಲಸವನ್ನು ಮಾಡಿ. ಸಹಕಾರ ಕ್ಷೇತ್ರದಲ್ಲಿ ನಿಮಗೆ ಸುಖತರವಾಗಿರ್ತಕ್ಕಂಥದ್ದಾಗಿರುತ್ತೆ. ಸಾಂಸಾರಿಕ ಜೀವನವು ಕೂಡ ಉತ್ತಮದಾಯಕವಾಗಿದೆ. ಇವತ್ತಿನ ದಿವಸ ಪುಣ್ಯಕ್ಷೇತ್ರಗಳ ದರ್ಶನವನ್ನು ತೆರಳುವಂತಹ ಸುಯೋಗ ಇರ್ತಕ್ಕಂಥದ್ದು. ಇವತ್ತಿನ ದಿವಸ ಕಟಕ ರಾಶಿಯವರು ಮುಖ್ಯವಾಗಿ ಓಂ ನಮೋ ಭಗವತೆ ವೆಂಕಟೇಶಾಯ ನಮಃ ಅಂತಕ್ಕಂಥ ಆ ವೆಂಕಟರಮಣನ ಪ್ರಾರ್ಥನೆ ಮಾಡೋದ್ರಿಂದ ಶುಭವಾಗ್ತಕ್ಕಂಥದ್ದಾಗಿರುತ್ತೆ.
ಸರಿ ಗುರುಜಿ, ಈ ಕುರಿತಂತೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಅದಕ್ಕೂ ಮುನ್ನ ಒಬ್ರು ಕಾಲರ್ ಇದ್ದಾರೆ, ಮಾತನಾಡ್ಬಿಡೋಣ. ಇದೀಗ ಗುರುಮೂರ್ತಿ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ಕಾರ ಗುರುಮೂರ್ತಿ,
ನಮಸ್ತೆ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ರಾಮನಗರದಿಂದ ಮೇಡಮ್.
ಓಕೆ, ಗುರುಗಳಿದ್ದಾರೆ, ನಿಮ್ಮ ಪ್ರಶ್ನೆ ಏನು ಅಂತ ಹೇಳಿ ತಿಳಿಸಿ.
ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಗುರುಗಳೇ, ನೀವ್ ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ. ಒಳ್ಳೇದಾಗಲಿ, ತಾಯಿ ಒಳ್ಳೇದು ಮಾಡಲಿ. ಏನು ನಿಮ್ಮ ಪ್ರಶ್ನೆ?
ಗುರುಗಳೇ, ನಮ್ಮ ಮಗಳು ಕೆಲಸದ ಆಗ್ತಾ ಇಲ್ಲ, ನಮ್ಮದು ವ್ಯವಹಾರದ ಯಾವುದೂ ಕೈ ಹಿಡಿತಾ ಇಲ್ಲ.
ಮನೆ ಯಾವ ದಿಕ್ಕಿನ ಬಾಗಿಲು?
ಪೂರ್ವ ದಿಕ್ಕಿನ ಬಾಗಿಲು.
ಗುರುಮೂರ್ತಿ ಅಂತನಾ ನಿಮ್ಮದು?
ಹೌದು,
ಸ್ವಂತ ಮನೆನಾ?
ಸ್ವಂತ ಮನೆ.
ನಿಮ್ಮ ನೈಋತ್ಯ ಜಾಗದಲ್ಲಿ ಅಂದರೆ ಉತ್ತರ ಅಲ್ಲ, ಸಾರಿ, ಇದು ದಕ್ಷಿಣ ಮತ್ತು ಪಶ್ಚಿಮದ ಕಡೆ ಆ ನೈಋತ್ಯ ಭಾಗ ಅಂತ ಕರಿತೀವಲ್ಲ, ದೇವಮೂಲೆ ಅಂತ, ಅಲ್ಲಿ ಏನಿದೆ?
ಹೌದೌದು, ತಂಪಿದೆ ದೇವಮೂಲೆಯಲ್ಲಿ, ತಂಪಿದೆ ವಾಟರ್.
ಮತ್ತೆ ನೀವು ಸಂಪಾದನೆ ಮಾಡಿದ್ದೆಲ್ಲ ಏನಾಗುತ್ತೆ?
ಖರ್ಚು ಗುರುಗಳೇ.
ಅದೇ ನೀರಿನ ಹಾಗೆ ಪೋಲಾಗ್ತಾ ಇರುತ್ತೆ. ಸ್ವಲ್ಪ ಮನೆಯಲ್ಲೇ ವಾತಾವರಣದಲ್ಲೇ ಸಮಸ್ಯೆ ಇದೆ ಅಂತಕ್ಕಂಥದ್ದು ತೋರಿಸ್ತಾ ಇದೆ.
ಹೌದು.
ಕುಲದೇವರ ಪ್ರಾರ್ಥನೆ ಮಾಡಿ, ಕುಲದೇವರ ಸನ್ನಿಧಾನಕ್ಕೆ ಹೋಗಿ ಬನ್ನಿ.
ಹಾಂ.
ಮಗಳ ವಿಚಾರದಲ್ಲಿ ಪ್ರಶ್ನೆ ಇಟ್ಟಿದ್ದೀರಾ, ಖಂಡಿತ ಶುಭವಾಗುತ್ತೆ.
ಹಾಂ.
ಮಾರ್ಚ್ 28ನೇ ತಾರೀಕು ನಂತರದಲ್ಲಿ ಪ್ರಯತ್ನ ಕಾರ್ಯಗಳಲ್ಲಿ ಸಫಲತೆ ಕಾಣತಕ್ಕಂಥದ್ದಾಗಿರುತ್ತೆ. ಅದಕ್ಕಿಂತ ಮುಂಚಿತವಾಗಿ ಮನೆ ದೇವರ ಸನ್ನಿಧಾನಕ್ಕೆ ಒಟ್ಟು ಕುಟುಂಬದವರ ಸದಸ್ಯರೊಟ್ಟಿಗೆ ಹೋಗಿ ಅನನ್ಯವಾಗಿ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತಕ್ಕಂಥ ಮಂತ್ರವನ್ನು ನಿತ್ಯ ನಿರಂತರವಾಗಿ ಪ್ರಾರ್ಥನೆ ಮಾಡೋದ್ರಿಂದ ಖಂಡಿತ ಶುಭವಾಗ್ತಕ್ಕಂಥದ್ದಾಗುತ್ತೆ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದಗಳು ಗುರುಮೂರ್ತಿ ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ಇನ್ನು ಕಟಕ ರಾಶಿಯ ಕುರಿತಂತೆ ತಿಳಿಸ್ಕೊಡ್ತಾ ಇದ್ರೆ ಮುಂದಿನ ರಾಶಿಯ ಫಲಾನುಫಲಗಳನ್ನು ತಿಳಿಸೋದಾದ್ರೆ.
ಮುಂದಿನ ರಾಶಿ ಸಿಂಹರಾಶಿ. ಅತಿರೇಕದ ವರ್ತನೆಯಿಂದ ಇವತ್ತಿನ ದಿವಸ ಸ್ವಲ್ಪ ನಿಮ್ಮ ಮೇಲೆ ಪ್ರಭಾವಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಂದ ನಿಮ್ಮನ್ನು ಒತ್ತಡಕ್ಕೆ ಸಿಲುಕಿಸುವಂಥ ಸಂದರ್ಭ ಇರ್ತಕ್ಕಂಥದ್ದಾಗಿರುತ್ತೆ. ಸ್ವಲ್ಪ ಆತುರದ ನಿರ್ಧಾರಗಳನ್ನು ಕೈಬಿಡಿ. ಇವತ್ತು ಅದರಲ್ಲೂ ಕೂಡ ಹತ್ತಿರದ ಬಂಧುಗಳು ನಿಮ್ಮನ್ನು ಸಹಗಮನವನ್ನು ಮಾಡುವಂಥ ಸುಯೋಗ ಇರ್ತಕ್ಕಂಥದ್ದಾಗಿರುತ್ತೆ. ಸ್ವಲ್ಪ ಮಾನಸಿಕ ಒತ್ತಡವಿದ್ದರೂ ಕೂಡ ಇವತ್ತಿನ ದಿವಸ ಓಂ ನಮಃ ಶಿವಾಯ ಅಂತಕ್ಕಂಥ ಶಿವಪಂಚಾಕ್ಷರ ಮಂತ್ರವನ್ನು ಜಪಿಸಿ ಆ ಒಂದು ನಾರಾಯಣನ ದರ್ಶನ ಮಾಡೋದ್ರಿಂದ ಶುಭವಾಗ್ತಕ್ಕಂಥದ್ದಾಗಿರುತ್ತೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಇವತ್ತಿನ ದಿವಸ ಆತ್ಮವಿಶ್ವಾಸದ ಮೇಲೆ ಅಪನಂಬಿಕೆ ಇರ್ತಕ್ಕಂಥದ್ದಾಗಿರುತ್ತೆ. ಉದ್ಯೋಗದಲ್ಲಿ ಲಾಭ ಸಿಗ್ತಕ್ಕಂಥ ಸುಯೋಗ, ಶತ್ರುಗಳು ಇವತ್ತಿನ ದಿವಸ ಮಿತ್ರರಾಗುವಂಥ ಸುಯೋಗ ಇರ್ತಕ್ಕಂಥದ್ದು. ಸ್ವಲ್ಪ ವಾಹನ ಚಾಲನೆಯಲ್ಲಿ ಎಚ್ಚರವಾಗಿರಬೇಕಾಗಿರ್ತಕ್ಕಂಥದ್ದಾಗಿರುತ್ತೆ. ಇವತ್ತಿನ ದಿವಸ ಮಿಥುನ ರಾಶಿಯವರು ಶ್ರೀ ಹರೆಯೇ ನಮಃ ಅಂತಕ್ಕಂಥ ಹರಿನಾಮ ಸ್ಮರಣೆ ಇನ್ನಷ್ಟು ಶುಭವಾಗ್ತಕ್ಕಂಥದ್ದಾಗಿರುತ್ತೆ. ಕನ್ಯಾ ರಾಶಿಯವರು ಇನ್ನಷ್ಟು ಶುಭವಾಗ್ತಕ್ಕಂಥದ್ದಾಗಿರುತ್ತೆ. ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿಯಲ್ಲಿ ಜನಿಸಿರ್ತಕ್ಕಂಥವ್ರು ಇವತ್ತಿನ ದಿವಸ ಸ್ನೇಹಿತರಿಂದ ಸಹಕಾರ ಸಿಗ್ತಕ್ಕಂಥದ್ದಾಗಿರುತ್ತೆ. ಉತ್ತಮರೊಡನೆ ಬಾಂಧವ್ಯ ಬೆಳೆಯುವಂತಹ ಸುಯೋಗ. ಅದರಲ್ಲೂ ಕೂಡ ಸ್ವಲ್ಪ ಮಲಬದ್ಧತೆ ಸಂಬಂಧಪಟ್ಟಂಥ ತೊಂದರೆ ನಿಮ್ಮನ್ನು ಬಾಧಿಸಬಹುದಾಗಿರ್ತಕ್ಕಂಥದ್ದಾಗಿರುತ್ತೆ. ಇವತ್ತಿನ ದಿವಸ ತುಲಾ ರಾಶಿಯವರು ಪ್ರಾರ್ಥನೆ ಮಾಡಬೇಕಾಗಿರ್ತಕ್ಕಂಥದ್ದು ಓಂ ನಮೋ ನಾರಾಯಣಾಯ ಅಂತಕ್ಕಂಥ ಅಷ್ಟಾಕ್ಷರ ಮಂತ್ರದ ಜಪವನ್ನು ಮಾಡೋದ್ರಿಂದ ಖಂಡಿತ ಶುಭವಾಗ್ತಕ್ಕಂಥದ್ದಾಗಿರುತ್ತೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಇವತ್ತಿನ ದಿವಸ ಉದ್ಯೋಗದಲ್ಲಿ ಬಡ್ತಿ ಸಿಗ್ತಕ್ಕಂಥದ್ದಾಗಿರುತ್ತೆ. ಪ್ರೀತಿಸಿದವರೊಂದಿಗೆ ಸ್ವಲ್ಪ ವಿರಸಗಳು ಬರಬಹುದಾಗಿರ್ತಕ್ಕಂಥದ್ದು. ಸ್ವಲ್ಪ ಸೊಂಟಕ್ಕೆ ಸಂಬಂಧಪಟ್ಟ ಹಾಗೆ ಬಾಧೆ ನಿಮ್ಮನ್ನು ಪೀಡಿಸಬಹುದಾಗಿರ್ತಕ್ಕಂಥದ್ದಾಗಿರುತ್ತೆ. ಸ್ವಲ್ಪ ದುಂದುವೆಚ್ಚ ಕೂಡ ಇವತ್ತಿನ ದಿವಸ ಅತಿರೇಕವಾಗಿರ್ತಕ್ಕಂಥದ್ದಾಗಿರುತ್ತೆ. ಸ್ವಲ್ಪ ಎಚ್ಚರವಹಿಸಿ. ವೃಶ್ಚಿಕ ರಾಶಿಯವರು ಇವತ್ತಿನ ದಿವಸ ಆಂಜನೇಯನ ದರ್ಶನ, ಓಂ ನಮೋ ಭಗವತೆ ಆಂಜನೇಯಾಯ ನಮಃ ಅಂತಕ್ಕಂಥ ಮಂತ್ರದ ಉಚ್ಚಾರವನ್ನು ಮಾಡೋದ್ರಿಂದ ಖಂಡಿತ ಶುಭವಾಗ್ತಕ್ಕಂಥದ್ದಾಗಿರುತ್ತೆ.
ಸರಿ ಗುರುಜಿ, ಈ ಕುರಿತಂತೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಇದೀಗ ಭದ್ರಾವತಿಯಿಂದ ವಿಜಯಲಕ್ಷ್ಮಿ ಅಂತ ಹೇಳಿ ಕಾಲರ್ ಇದ್ದಾರೆ. ನಮಸ್ಕಾರ ವಿಜಯಲಕ್ಷ್ಮಿ.
ನಮಸ್ತೆ ಮೇಡಮ್.
ನಮಸ್ತೆ ರಾಜಲಕ್ಷ್ಮಿ. ಓಕೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಮೇಡಮ್, ಗುರುಜಿ ಹತ್ರ ಮಾತಾಡ್ಬೇಕಾಯ್ತು ಮೇಡಮ್.
ಓಕೆ, ನಿಮ್ಮ ಪ್ರಶ್ನೆ ಏನು ಅಂತ ಹೇಳಿ ತಿಳಿಸಿ.
ನಮಸ್ಕಾರ, ಹೇಗಿದ್ದೀರಾ?
ಮೇಡಮ್, ನಮ್ಮ ಮಗನಿಗೆ ನಮಸ್ತೆ ನಾವು ಗುರುಜಿ ಚೆನ್ನಾಗಿದ್ದೀವಿ, ಚೆನ್ನಾಗಿದ್ದೀರಾ?
ಅಮ್ಮ ಚೆನ್ನಾಗಿದ್ದೀನಿ ತಾಯಿ, ಒಳ್ಳೇದಾಗಲಿ ತಾಯಿ, ಒಳ್ಳೇದು ಮಾಡಲಿ. ಹೇಳಿ, ಏನು ಪ್ರಶ್ನೆ ನಿಮ್ಮದು?
ಹಾಂ ಗುರುಜಿ, ನನ್ನ ಮಗನಿಗೆ ಸ್ಥಿರವಾಗಿ ಉದ್ಯೋಗ ಸಿಗ್ತಾ ಇಲ್ಲ ಗುರುಜಿ.
ಉದ್ಯೋಗ ಏನು ಹೆಸರು?
ಹಾಂ, ವೆಂಕಟೇಶ ಅಂತ.
ಖಂಡಿತ ಸಿಗುತ್ತೆ, ಚಿಂತೆ ಮಾಡುವ ಅಗತ್ಯ ಇಲ್ಲ ತಾಯಿ. ಮೇ ನಂತರ ಖಂಡಿತ ನಿಮಗೆ ಒಂದು ಶುಭಪ್ರದವಾದ ವಾರ್ತೆ ಕೇಳ್ತೀರಾ. ಆದರೂ ನೀವೊಂದು ಕೆಲಸ ಮಾಡಿ, ಪ್ರತಿ ಮಂಗಳವಾರ ಆಂಜನೇಯನ ಸನ್ನಿಧಾನಕ್ಕೆ ತುಳಸಿ ಕೊಟ್ಟು ಅರ್ಚನೆ ಮಾಡಿಸ್ತಾ ಬನ್ನಿ ಅವರ ಹೆಸರಲ್ಲಿ.
ಹಾಂ, ಹೇಳಿ ಸರ್. ಹಾಂ,
ನಿತ್ಯವೂ ಕೂಡ 40 ಅಮ್ಮ
ಎಷ್ಟು ವಾರ ಮಾಡಬೇಕು? ಎಷ್ಟು ವಾರ ಮಾಡಬೇಕು?
ಇದು ಕೆಲಸ ಸಿಗೋ ತನಕ ಮೇ ತನಕ ಮಾಡಿ.
ಹಾಂ, ಮೇ ತಿಂಗ್ಳಿಗಂಟನಾ?
48 ದಿನಗಳ ಕಾಲ ನಿಮ್ಮ ಮಗನ ಕೈಯಲ್ಲಿ ಸಾಧ್ಯವಾದರೆ ಅವ್ರಿಗೆ ಭಕ್ತಿ ಶ್ರದ್ಧೆ ಇದ್ದರೆ ಅವರ ಕೈಯಲ್ಲಿ ಗಣಪತಿ ಅಷ್ಟೋತ್ತರವನ್ನು ಮಾಡಿಸಿ.
ಹಾಂ ಹಾಂ,
ಇಲ್ಲ ಅಂದರೆ ನೀವೇ ಕೂತ್ಕೊಂಡು ನಿಮ್ಮ ಮಗನ ಒಂದು ಕೆಲಸದ ಸಂಕಲ್ಪವನ್ನು ಮಾಡಿ ಗಣಪತಿಯನ್ನು ಅನನ್ಯವಾಗಿ ಪ್ರಾರ್ಥನೆ ಮಾಡಿ ನಿತ್ಯವೂ 48 ದಿನಗಳ ಕಾಲ ಗಣಪತಿಯ ಅಷ್ಟೋತ್ತರವನ್ನು ಪಠಿಸುತ್ತಾ ಬನ್ನಿ.
ಹ್ಞೂ ಹ್ಞೂ ಹ್ಞೂ
ಖಂಡಿತ ಶುಭವಾಗುತ್ತೆ, ಒಳ್ಳೆಯದಾಗುತ್ತೆ ತಾಯಿ.
ಗುರುಜಿ, 12 ತಾರೀಕು ಗುರುಜಿ ಹುಟ್ಟಿದ್ದವನು, 2ನೇ ತಿಂಗಳು 12 ತಾರೀಕು 2003.
ಅಮ್ಮ ಖಂಡಿತ ಒಳ್ಳೆಯದಾಗುತ್ತೆ. ಗುರುವಾರ ನೀವೇನಾದರೂ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ನಿಮ್ಮ ಮಗನ ಹೆಸರಲ್ಲಿ ಗುರುವಾರ ಪ್ರಾರಂಭ ಮಾಡಿ, ಒಳ್ಳೆಯದಾಗುತ್ತೆ.
ರಾಯ್. ಗುರುಜಿ, ಒಂದು ಪ್ರಶ್ನೆ, ನನ್ನ ಮಗಂಗೆ ಗೌರ್ಮೆಂಟ್ ಸಿಗುತ್ತೆ ಕೆಲಸ ಸಿಗುತ್ತಾ ಏನಾರು? ಆಗಲ್ಲ ಗುರುಜಿ, ಒಂದೇ ಸಾಕು.
ಅಮ್ಮ
ಗೌರ್ಮೆಂಟ್ ಕೆಲಸ ಸಿಗುತ್ತಾ ಏನಾರ ಅಲ್ವಾ ಅಂತ ಕೇಳಬೇಕು.
ಖಂಡಿತ ಸಿಗುತ್ತೆ, ಅದ್ರ ಬಗ್ಗೆ ಚಿಂತೆನೇ ಬೇಡ ನಿಮಗೆ.
ಗೌರ್ಮೆಂಟ್ ಕೆಲಸ ಸಿಗುತ್ತಾ?
ಮೇ ನಂತರ ಖಂಡಿತ ಒಳ್ಳೆಯದಾಗುತ್ತೆ, ಪ್ರಯತ್ನ ಪಡಿ,
ನಿಮ್ಮ ಆಶೀರ್ವಾದ ಚೆನ್ನಾಗಿರ್ಬೇಕು ಗುರುಜಿ
ಓಕೆ,
ಖಂಡಿತ ಒಳ್ಳೆಯದಾಗುತ್ತೆ ತಾಯಿ.
ನಿಮಗೆ, ಸಾಕು.
ಅಮ್ಮ ಒಳ್ಳೇದು ಮಾಡೇ ಮಾಡ್ತಾಳೆ, ಧೈರ್ಯವಾಗಿರಿ, ಒಳ್ಳೆಯದಾಗಲಿ ತಾಯಿ.
ಸರಿ ಸರ್, ಸರಿ, thank you Guruji.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಗುರುಜಿ ತಿಳಿಸ್ಕೊಡ್ತಾ ಇದ್ರಿ ಮುಂದಿನ ರಾಶಿ ಭವಿಷ್ಯದ ಫಲಾನುಫಲಗಳನ್ನು ತಿಳಿಸಿ.
Madam.
ಮುಂದಿನ ರಾಶಿ ಧನುರಾಶಿ. ಕುತಂತ್ರಿಗಳಿಂದ ಸ್ವಲ್ಪ ದೂರ ಇರಿ. ಸ್ವಲ್ಪ ಸ್ತ್ರೀಯರೊಟ್ಟಿಗೆ ಜಗಳ ಆಗ್ತಕ್ಕಂಥ ಸಂಭವ ಇರತಕ್ಕಂಥದ್ದಾಗಿರುತ್ತೆ. ಕೋರ್ಟ್ ಕಚೇರಿ ವ್ಯವಹಾರಾದಿಗಳಲ್ಲೂ ಕೂಡ ಹಿನ್ನಡೆ ಸಂಭವಿಸಬಹುದು. ದುಷ್ಟ ಜನರಿಂದ ಇವತ್ತಿನ ದಿವಸ ದೂರ ಇರತಕ್ಕಂಥದ್ದಾಗಿರುತ್ತೆ. ಇವತ್ತಿನ ದಿವಸ ನೀವು ಪ್ರಾರ್ಥನೆ ಮಾಡಬೇಕಾಗಿರ್ತಕ್ಕಂಥದ್ದು ಓಂ ನಮೋ ಭಗವತೆ ಆಂಜನೇಯಾಯ ನಮಃ ಅಂತಕ್ಕಂಥ ಆಂಜನೇಯನ ಮಂತ್ರವನ್ನು ನಿರಂತರವಾಗಿ ಪ್ರಾರ್ಥನೆ ಮಾಡಿ ಆಂಜನೇಯನ ದರ್ಶನ, ಮುಖ್ಯವಾಗಿ ಶನೇಶ್ವರನ ದರ್ಶನವನ್ನು ಮಾಡೋದ್ರಿಂದ ಶುಭವಾಗ್ತಕ್ಕಂಥದ್ದಾಗಿರುತ್ತೆ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಇವತ್ತಿನ ದಿವಸ ಜೂಜಿನಲ್ಲಿ ಸ್ವಲ್ಪ ನಷ್ಟ ಆಗ್ತಕ್ಕಂಥದ್ದಾಗಿರುತ್ತೆ. ಅದರಲ್ಲೂ ಕೂಡ ವಿಶೇಷವಾಗಿ ಪ್ರಭಾವ ವ್ಯಕ್ತಿಗಳಿಂದ ಒತ್ತಡಕ್ಕೆ ಒಳಗಾಗುವಂತಹ ಸಂದರ್ಭ, ಸ್ವಲ್ಪ ಎಚ್ಚರವಹಿಸಿ. ಸರ್ಕಾರದ ಕೆಲಸಗಳಲ್ಲೂ ಕೂಡ ಸ್ವಲ್ಪ ಒತ್ತಡಗಳು ಬರ್ತಕ್ಕಂಥದ್ದಾಗಿರುತ್ತೆ. ಇವತ್ತಿನ ದಿವಸ ಧಾರ್ಮಿಕ ಕ್ಷೇತ್ರಗಳ ದರ್ಶನಕ್ಕೆ ತೆರಳುವಂಥ ಸುಯೋಗ ಇರತಕ್ಕಂಥದ್ದು. ಇವತ್ತಿನ ದಿವಸ ಸೂರ್ಯನಾರಾಯಣನ ಪ್ರಾರ್ಥನೆಯೊಂದಿಗೆ ಆಂಜನೇಯನ ಪ್ರಾರ್ಥನೆ, ಆಂಜನೇಯನ ಧ್ಯಾನ ಅತ್ಯಂತ ಶುಭವಾಗ್ತಕ್ಕಂಥದ್ದಾಗಿರುತ್ತೆ. ಮುಂದಿನ ರಾಶಿ ಕುಂಭರಾಶಿ. ವಾತ ಸಂಬಂಧಿತವಾದಂಥ ತೊಂದರೆಗಳು ನಿಮ್ಮನ್ನು ಬಾಧಿಸಬಹುದಾಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಸ್ವಯಾರ್ಜಿತ ಆಸ್ತಿಗಳಲ್ಲಿ ತಗಾದೆಗಳು ಬರ್ತಕ್ಕಂಥದ್ದಾಗಿರುತ್ತೆ. ಮಾನಸಿಕ ಒತ್ತಡಗಳು ನಿಮ್ಮನ್ನು ಇವತ್ತಿನ ದಿವಸ ಬಾಧಿಸಬಹುದಾಗಿರ್ತಕ್ಕಂಥದ್ದು. ದಿವ್ಯತಮವಾಗಿರ್ತಕ್ಕಂಥ ಪುಣ್ಯಕ್ಷೇತ್ರಗಳ ಗುರುಗಳ ದರ್ಶನ ಮಾಡ್ತಕ್ಕಂಥ ಸುಯೋಗ, ಗುರುಗಳನ್ನು ದರ್ಶನ ಮಾಡಿ ಗುರುಗಳ ಆಶೀರ್ವಾದವನ್ನು ಪಡೆಯಿರಿ. ಕುಂಭರಾಶಿಯವರು ಇವತ್ತಿನ ದಿವಸ ಶುಭ ಆಗ್ತಕ್ಕಂಥದ್ದಾಗಿರುತ್ತೆ. ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಇವತ್ತಿನ ದಿವಸ ಗುರು ಹಿರಿಯರೊಂದಿಗೆ ಸಹಕಾರವನ್ನು ಆಚರಿಸುವಂಥ ಸುಯೋಗ, ಸಂತಾನಾಪೇಕ್ಷೆಗಳಿಗೆ ಶುಭಕರವಾಗಿರ್ತಕ್ಕಂಥದ್ದು. ಆದರೂ ಕೂಡ ಅನಾಮಿಕರಿಂದ ಮೋಸ ಹೋಗುವಂಥ ಸಂದರ್ಭ ಇರ್ತಕ್ಕಂಥದ್ದಾಗಿರುತ್ತೆ. ಸ್ವಲ್ಪ ಅತ್ಯಂತ ಕೀಳುವರ್ಗದಲ್ಲಿ ಮನಸ್ಥಿತಿಯನ್ನು ಹೊಂದಿರತಕ್ಕಂಥವರಿಂದ ದೂರ ಇರತಕ್ಕಂಥದ್ದು ಇವತ್ತಿನ ದಿವಸ ಶುಭಪ್ರದವಾಗಿರ್ತಕ್ಕಂಥದ್ದು. ಮೀನರಾಶಿಯವರು ಇವತ್ತಿನ ದಿವಸ ಲಕ್ಷ್ಮೀ ವೆಂಕಟರಮಣನ ದರ್ಶನ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತಕ್ಕಂಥ ದ್ವಾದಶಾಕ್ಷರ ಮಂತ್ರದ ಜಪ ಇನ್ನಷ್ಟು ಶುಭವನ್ನು ಆಗ್ತಕ್ಕಂಥದ್ದಾಗುತ್ತೆ.
ಸರಿ ಗುರೂಜಿ, ಇನ್ನು ಇವತ್ತಿನ ರಾಶಿ ಭವಿಷ್ಯದ ಫಲಾನುಫಲಗಳನ್ನು ವೀಕ್ಷಕರಿಗಾಗಿ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ಗಂಡ ಹೆಂಡತಿಯ ವಿರಸ ಅಂತ ಬಂದಾಗ ಯಾವ್ಯಾವ ಜಾತಕದ ಹೆಸರಿನಿಂದ ಈ ಸಮಸ್ಯೆ ಅನ್ನೋದು ಸೃಷ್ಟಿಯಾಗತ್ತೆ ಗುರುಗಳೇ?
ಜಾತಕ ಅಂತಕ್ಕಂಥದ್ದು ನಾವು ವೈಯಕ್ತಿಕವಾಗಿ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ. ಸಹಜವಾಗಿ ಒಂದಷ್ಟು ನಾಲ್ಕು ಇದನ್ನು ತಗೊಳ್ಳೋಣ. ಮೇಷರಾಶಿಯವರಿಗೆ ಮುಖ್ಯವಾಗಿ ಮಕರ ರಾಶಿ ಏನಾಗುತ್ತೆ, ನಿರಂತರವಾಗಿ ಅದು ಅವರನ್ನು ಜಗಳಗಳಿಗೆ ಈಡು ಮಾಡಿಕೊಡ್ತಕ್ಕಂಥದ್ದಾಗಿರುತ್ತೆ. ಹೀಗೆ ಈಗ ಸಿಂಹರಾಶಿಯವರಿಗೆ ಕುಂಭರಾಶಿ, ಸಿಂಹರಾಶಿಯವರಿಗೆ ಮಕರ ರಾಶಿ, ಈ ಎರಡು ರಾಶಿಗಳು ಕೂಡ ಸಪ್ತಮ ಷಷ್ಠಾಧಿಪತಿಯುಕ್ತನಾಗಿರ್ತಕ್ಕಂಥದ್ದು ಅಥವಾ ಅಷ್ಟಮ ಸಪ್ತಮಾಧಿಪತಿಗಳು ಬಂದಾಗ ಸಹಜವಾಗಿ ಮಿತ್ರತ್ವ, ಈಗ ಗ್ರಹಗಳಲ್ಲಿ ಮಿತ್ರಗ್ರಹಗಳು, ಶತ್ರುಗ್ರಹಗಳು, ಸಮಗ್ರಹಗಳು ಅಂತ ಇರುತ್ತೆ. ಮಿತ್ರಗ್ರಹಗಳು ಅದರಲ್ಲಿ ಏನಂದರೆ ಗ್ರಹಗಳು ಎಷ್ಟು ಡಿಗ್ರಿಯಲ್ಲಿ ಇರುತ್ತೆ ಅಂತಕ್ಕಂಥದ್ದು ಮುಖ್ಯ. ಅದನ್ನು ನಾವು ನೋಡಬೇಕು. ವೈಯಕ್ತಿಕ ಜಾತಕಗಳನ್ನು ನೋಡಿದಾಗಲೂ ಕೂಡ ಈಗ ಕೆಲವು ರಾಶಿಗಳು ಏಕರಾಶಿಯಲ್ಲಿ ನಕ್ಷತ್ರಗಳಲ್ಲಿ ಮದುವೆ ಮಾಡ್ಕೊಂಡಿರ್ತಕ್ಕಂಥವ್ರು ಇರ್ತಾರೆ. ಏಕನಾಡಿ ಕೂಡುದು ಅಂತ ಕೂಡ ಶಾಸ್ತ್ರ ಹೇಳಿದ್ರು ಕೂಡ ತುಂಬ ಚೆನ್ನಾಗಿರ್ತಾರೆ. ಇದೆಲ್ಲ ವೈಯಕ್ತಿಕ ಪರಿಶೀಲನೆ ತುಂಬ ಅತ್ಯಗತ್ಯವಾದದ್ದು. ಆದರೂ ಕೂಡ ಕೆಲವು ರಾಶಿಗಳಿಗೆ ನೀವು ಮೇಷರಾಶಿಗೆ ಕುಜನು ಅಧಿಕಾರಕನಾಗಿರೋದ್ರಿಂದ ಶನಿ ಮತ್ತು ಕುಜನು ಮತ್ತು ಶುಕ್ರನು ಕುಜನಿಗೆ ಮಿತ್ರನಾದರೂ ಕೂಡ ಸಾಂದರ್ಭಿಕ ಮಿತ್ರನಾಗ್ತಾನೆ. ಹಾಗೆ ಬುಧನು ಪರಮಬದ್ಧ ವೈರಿ ಆಗ್ತಾನೆ ಯಾರಿಗೆ? ಗುರುವಿಗೆ. ಹೀಗೆ ನಾವು ಚತುರ್ಭಾವಗಳಲ್ಲಿ ಆಲೋಚನೆ ಮಾಡಿದಾಗ ಈಗ ದುಸ್ವಭಾವ ರಾಶಿಗಳು, ಸ್ಥಿರ ರಾಶಿಗಳು, ಚರರಾಶಿಗಳು ಅಂತ ಬರುತ್ತೆ. ಚರರಾಶಿಗಳಿಗೆ ದುಸ್ವಭಾವ ರಾಶಿಗಳನ್ನು ಬಂದಾಗ, ಏಕೆಂದರೆ ಅವ್ರು ಹೇಳ್ತಾ ಇರ್ತಕ್ಕಂಥ ಮಾತು ಇವ್ರಿಗೆ ಟ್ಯಾಲಿನ ಆಗ್ತಾ ಇರಲ್ಲ. ಹಾಗೆ ವಿವಾಹಕ್ಕೆ ಸಾಂಸಾರಿಕ ಜೀವನದಲ್ಲಿ ಸಾಕಷ್ಟು ಕಾರಣಗಳು ನಮ್ಮಲ್ಲಿ ಬಂದಾಗಲೂ ಕೂಡ ನಮ್ಮ ಧ್ಯೇಯ ಏನಿರಬೇಕಪ್ಪ ಅಂದರೆ ಸಂಸಾರದ ಜವಾಬ್ದಾರಿ ನಮ್ಮ ಮೇಲಿರಬೇಕು.
ಸರಿ ಗುರೂಜಿ, ಸಂಸಾರದ ಜವಾಬ್ದಾರಿಯ ಕುರಿತಂತೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಇದೀಗ ಭದ್ರಾವತಿಯಿಂದ ಹೇಳಿ ಅಮ್ಮಯ್ಯ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ಕಾರ ಅಮ್ಮಯ್ಯ.
ಹಲೋ,
ನಮಸ್ಕಾರ, ಧ್ವನಿ ಕೇಳಿಸ್ತಾ ಇದೆಯಾ?
ಕೇಳಿಸ್ತಿದೆ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಮೇಡಮ್, ನಮ್ಮ ಬಗ್ಗೆನೇ ಕೇಳಬೇಕಿತ್ತು.
ಓಕೆ, 1 ರಿಂದ 30 ಸಂಖ್ಯೆ ಒಳಗೆ ಯಾವುದಾದ್ರೂ ಒಂದು ಸಂಖ್ಯೆನ ಆಯ್ಕೆ ಮಾಡಿ.
6 ಮೇಡಮ್.
ಓಕೆ, ಗುರುಗಳಿದ್ದಾರೆ, ನಿಮ್ಮ ಪ್ರಶ್ನೆ ಏನು ಅಂತ ಹೇಳಿ ತಿಳಿಸಿ.
ನಮಸ್ಕಾರ ತಾಯಿ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಸ್ವಾಮಿ, ನೀವು ಚೆನ್ನಾಗಿದ್ದೀರಾ?
ಅಮ್ಮ ತುಂಬ ಚೆನ್ನಾಗಿದ್ದೀನಿ ತಾಯಿ, ಒಳ್ಳೇದು ಮಾಡಲಿ ನಿಮಗೆ. ಏನು ನಿಮ್ಮ ಪ್ರಶ್ನೆ?
ಹಾಂ, ಪ್ರಶ್ನೆ ಸ್ವಾಮಿ, ನಮ್ಮ ಮನೇಲಿ ಗಂಡ ಹೆಂಡತಿ ಮಕ್ಕಳಿಗೆ ಆಗಲ್ಲ ಸ್ವಾಮಿ, ತುಂಬ ಕಷ್ಟ ಸ್ವಾಮಿ ನನಗೆ.
ಅಮ್ಮ? ಇದು ಯಾಕೆಂದರೆ ಇದು ನಿಮ್ಮ ಮನೆಯಲ್ಲಿ ಏನೋ ಅಂತರಾತ್ಮಿಕವಾದಂಥ ಒಂದು ಸಮಸ್ಯೆಗಳು ಕಾಡ್ತಾ ಇದೆ.
ಹ್ಞೂ.
ಅದರಲ್ಲಿ ಇಷ್ಟು ಅಲ್ಪ ಸಮಯದಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ದಯವಿಟ್ಟು ನೀವು ನಮ್ಮ ಒಮ್ಮೆ ಕಚೇರಿಯನ್ನು ಸಂಪರ್ಕಿಸಿ ತಾಯಿ, ನಾವು ಅದಕ್ಕೆ ಪೂರ್ಣವಾಗಿ ನಿಮಗೆ ನಾನು ವಿಸ್ತಾರವಾಗಿ ನಾನು ತಿಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದರೂ ಕೂಡ ಈ ಕುಟುಂಬಕ್ಕೆ ಸಂಬಂಧಪಟ್ಟ ಹಾಗೆ ಏನೋ ಸಮಸ್ಯೆ ಅಂತಕ್ಕಂಥದ್ದು ಕಾಡ್ತಾ ಇದೆ. ದಯಮಾಡಿ ನೀವು ನಮ್ಮ ಸಂಪರ್ಕವನ್ನು ಮಾಡಿದಾಗ ಖಂಡಿತ ಅದರ ಬಗ್ಗೆ ನಾನು ವೈಯಕ್ತಿಕವಾಗಿ ತಿಳಿಸ್ಕೊಡ್ತೀನಿ ತಾಯಿ. ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಸರಿ ಗುರುಜಿ, ಇನ್ನು ಸಾಕಷ್ಟು ವಿಚಾರವನ್ನು ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಗುರುಗಳೇ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
ಶುಭಂ ಭೂಯಾತ್, ಲೋಕಾ ಸಮಸ್ತ ಸುಖಿನೋ ಭವಂತು.
ಎಸ್, ನೋಡಿದ್ರಲ್ವ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ಗಂಡ ಹೆಂಡತಿಯ ನಡುವೆ ವಿರಸ ಅನ್ನೋದು ಯಾಕೆ ಬರುತ್ತೆ, ಈ ವಿರಸಕ್ಕೆ ಕಾರಣಗಳೇನು, ಜೊತೆಗೆ ಪರಿಹಾರ ಏನು ಅಂತ ಹೇಳಿ ಗುರೂಜಿ ಬಹಳ ಅರ್ಥಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.